Hassan ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ವ್ಯಾಪಕವಾಗಿ ಮಳೆ ಆಗ್ತಿದೆ. ಅದರಿಂದಾಗಿ ಜಿಲ್ಲೆಯ ಜೀವನದಿ ಹೇಮಾವತಿ ಪ್ರವಾಹದ ಮಟ್ಟವನ್ನು ಮೀರಿ ಹರಿತದೆ. ಹೇಮಾವತಿ ಜಲಾಶಯಕ್ಕೆ ಅತಿ ಹೆಚ್ಚಿನ ಪ್ರಮಾಣದ ಒಳಹರಿವು ಬರ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೇಮಾವತಿ ನದಿಗೆ ಸುಮಾರು ಅರವತ್ಮೂರು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರನ್ನ ಹೊರಗಡೆ ಬಿಡಲಾಗಿದೆ. ಹಾಗೆಯೇ ಸಾಕಷ್ಟು ಕಡೆ ಪ್ರವಾಹದ ವಾತಾವರಣ ನಿರ್ಮಾಣ ಆಗಿದೆ. ಅದರಲ್ಲೂ ಕೂಡ ಸಕ್ Holenarasipura ಪಟ್ಟಣದಲ್ಲಿ ಹಲವಾರು ಕಡೆ ಮನೆಗಳು ಜಲಾವೃತ ಆಗಿದ್ದಾವೆ. ನಾವೀಗ ಇಲ್ಲಿನ ಕುವೆಂಪು ಬಡಾವಣೆಯಲ್ಲಿ ಇದ್ದೇವೆ. ನಾವು ನೋಡ್ಬೋದು, ಇಲ್ಲಿನ ಸುಮಾರು ಒಂದು ಇಪ್ಪತ್ತರಷ್ಟು ಮನೆಗಳು ಜಲಾವೃತ ಆಗಿದೆ. ನೋಡ್ತಾ ಇದ್ದೀವಿ. ಈ ಈ ರಸ್ತೆನಲ್ಲೇ ಸುಮಾರು ಒಂದು ಐದು ಮನೆಗಳಿದ್ದಾವೆ. ಐದು ಮನೆಗಳೆಲ್ಲವೂ ಮನೆ ಒಳಗಡೆ ನೀರು ಹೋಗಿದೆ. ಮನೆ ಒಳಗಡೆಗೆ ಎಂಟ್ರಿ ಆಗೋದಕ್ಕೆ ಆಗೋದಿಲ್ಲ, ಅಷ್ಟು ಪ್ರಮಾಣದಲ್ಲಿ ನೀರು ರಸ್ತೆಯಲ್ಲಿ ಕಂಪ್ಲೀಟ್ ಆಗಿ ನಿಂತಿದೆ. ಅಲ್ಲಿ ಮುಂದೆ ಒಂದು ಖಾಸಗಿ ಶಾಲೆ ಇದೆ, ಪ್ರಿಯದರ್ ಪ್ರಿಯದರ್ಶಿನಿ ಅಂತೇಳಿ. ಆ ಶಾಲೆಯ ಆವರಣ ಸಂಪೂರ್ಣವಾಗಿ ನೀರಿನಿಂದ ಮುಚ್ಚಿ ಹೋಗಿದೆ. ಈ ನೀರು ಏನಕ್ಕೆ ಬಂದಿದೆ ಅಂತ ಹೇಳಿದ್ರೆ ಹೇಮಾವತಿ ನದಿಗೆ ಹೆಚ್ಚಿನ ಪ್ರಮಾಣದ ನೀರನ್ನು ಬಿಡಲಾಗಿದೆ. ಸೊ ಈ ಇಲ್ಲಿಂದ ಈ ಒಂದು ಬಡಾವಣೆಯಿಂದ ಒಂದು ಚರಂಡಿಯನ್ನ ಹೇಮಾವತಿ ನದಿಗೆ ಕನೆಕ್ಟ್ ಮಾಡಲಾಗಿದೆ. ಸೊ ಆ ಚರಂಡಿಯ ನೀರು, ಆ ನದಿ ನೀರು ಚರಂಡಿಗೆ ವಾಪಸ್ ರಿವರ್ಸ್ ಹೊಡೆದು ಆ ಇಡೀ ನದಿಯ ನೀರು ಈ ಕಡೆಗೆ ನುಗ್ಗಿರ್ತಕ್ಕಂಥದ್ದು. ಇಲ್ಲಿ ಒಂದು ಕಡೆ ಯು ಜಿ ಡಿ ಒಂದು ಪ್ಲಾಂಟ್ ಇದೆ. ಆ ಯು ಜಿ ಡಿ ಪ್ಲಾಂಟ್ ಕೂಡ ಕಂಪ್ಲೀಟ್ ಆಗಿ ನೀರಿನಲ್ಲಿ ಮುಳುಗೋಗಿದೆ. ಅಲ್ಲಿ ವಿದ್ಯುತ್ ಪರಿವರ್ತಕ ಕೂಡ ಇದೆ, ಅದು ಕೂಡ ನೀರಿನಲ್ಲಿ ಮುಳುಗಿ ಹೋಗಿದೆ. ಈ ಬಡಾವಣೆಯ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಮನೆಗಳು ಕಂಪ್ಲೀಟ್ ಆಗಿ ನೀರಿನಲ್ಲಿ ಮುಳುಗಡೆ ಆಗಿದ್ದಾವೆ. ಇಲ್ಲಿದ್ದಂಥ ಅಷ್ಟು ಕುಟುಂಬಗಳನ್ನ ಏನು Holenarasipura ದಲ್ಲಿ ತೆರೆದಿರ್ತಕ್ಕಂಥ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಸೊ ಅಕಸ್ಮಾತ್ ಇವತ್ತು ಕೂಡ ಮಳೆ ಮುಂದುವರೆದು ನೀರಿನ ಪ್ರಮಾಣ ಮತ್ತಷ್ಟು ಏರಿಕೆ ಆದರೆ ಆಗ ಇಡೀ ಬಡಾವಣೆಯೇ ಜಲಾವೃತ ಆಗ್ತಕ್ಕಂಥ ಆತಂಕ ಇದೆ. ತಗ್ಗು ಪ್ರದೇಶದಲ್ಲಿ ಮನೆಗಳಿದಾವೆ ಅಂತಕ್ಕಂಥದ್ದು ನಿಜ ಆದರೂ ಕೂಡ ಸೊ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಕಾಲ ಚರಂಡಿಗಳನ್ನು ಮಾಡಿಲ್ಲ ಅಂತಕ್ಕಂಥ ಕಾರಣದಿಂದಾಗಿ ಈ ಬಡಾವಣೆ ನಿವಾಸಿಗಳು ಪ್ರತಿನಿತ್ಯ ಒಂದು ರೀತಿ ಆತಂಕದಲ್ಲಿ ಬದುಕ್ತಾ ಬದುಕ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಜೊತೆ ನಮ್ಮ ಕೆಲವೊಬ್ಬರು ಸ್ಥಳೀಯ ನಿವಾಸಿಗಳಿದೆ. ಹೇಳಿ ಮೇಡಮ್, ಯಾವತ್ತಿಂದ ಸಮಸ್ಯೆ ಆಗ್ತದೆ, ಏನು ತೊಂದರೆ ಆಗ್ತದೆ?
ಇದೇ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಇದೇ ಥರ ಆಗಿತ್ತು. ಈಗ ಪುನಃ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಇದೇ ಥರ ಆದರೆ ನಮಗೆ ವರ್ಷ ವರ್ಷವೂ ಇದೇ ಥರ ಮಳೆ ಜ ಮುಳುಗ ಮುಂಗಾರು ಮಳೆ ಬಂದಾಗ ಇದೇ ಥರ ಆದರೆ ಇದೇ ಥರ ಆದರೆ ನಮಗೆ ತುಂಬ ತೊಂದರೆ ಆಗುತ್ತೆ. ಮತ್ತು ಹಾವು ಚೇಳುಗಳೆಲ್ಲ ಮನೆಗೆ ಬಂದು ಮನೆ ಇದು ಸಂಪ್ಗಳಿಗೆಲ್ಲ ತುಂಬಿ ತುಂಬ ತೊಂದರೆ ಆಗ್ತೈತೆ. ವಾ ಸ್ಮೆಲ್ಲು ಹೋದ್ಸಲ ತುಂಬ ತೊಂದರೆ ಆಯಿತು. ಎಲ್ಲ ಫರ್ನಿಚರ್ಸ್ಗಳೆಲ್ಲ ಹಾಳಾದವು, ಮನೆಯೆಲ್ಲ ವಾಸನೆ. ಒಂದು ಹದಿನೈದು ದಿವಸ ಆದರೂ ಸಂಪ್ಗಳಿಗೆಲ್ಲ ನೀರು ನಮಗೆ ಕುಡಿಯೋಕ್ಕೂ ಸಹ ಆಗ್ತಿರ್ಲಿಲ್ಲ, ಸ್ಮೆಲ್ ಬರ್ತಾಯಿತ್ತು. ಇದೇ ಥರ ಆದರೆ ನಮಗೆ ತೊಂದರೆ ಆಗುತ್ತೆ. ಈ ಏರಿಯಾದಲ್ಲಿ ಮುನ್ಸಿಪಾಲ್ಟಿಯವರೆಲ್ಲ ಬಂದು ಗಮನಿಸಿ ಇದನ್ನು ನಮಗೆ ಪರಿಹಾರ ಕೊಡಬೇಕು. ಮತ್ತು ಹಳೆ ತಡೆಗೋಡೆನ ಕಟ್ಟಬೇಕು. ಈ ಕಡೆ ನೀರು ಬರ್ದಂಗೆ ನೋಡ್ಕೋಬೇಕು. ಅಧಿಕಾರಿಗಳು ಎಲ್ಲರೂ ಬಂದು ನೋಡಿ ನಮಗೆ ಒಂದು ಸ್ವಲ್ಪ ಈ ಏರಿಯಾಕ್ಕೆ ಕುವೆಂಪು ಬಡಾವಣೆಯಲ್ಲಿ ತುಂಬ ತೊಂದರೆ ಆಗ್ತಾಯಿದೆ ಜನಗಳಿಗೆಲ್ಲವ. ಎಲ್ಲರೂ ಹೊರಗಡೆ ಹೋಗಕ್ಕೆ ಆಗ್ತಾಯಿಲ್ಲ. ಹಸು ದನ ಕರು
ಅಮ್ಮ, ಈಗ ಇಲ್ಲಿ ನೀರು ಬಂದಿದೆಯಲ್ಲ, ಸೊ ಒಟ್ಟು ಎಷ್ಟು ಮನೆಗಳಿಗೆ ನೀರು ನುಗ್ಗಿದೆ, ಅವರೆಲ್ಲ ಎಲ್ಲಿದೆ, ಅವರೆಲ್ಲ ಎಲ್ಲಿದ್ದಾರೆ ಈಗ, ಮತ್ತೆ ಈಗ ನೀರು ಯಾಕೆ ಬರ್ತಾ ಇದೆ ಇಲ್ಲಿಗೆ?
ಒಂದು ಮೂವತ್ತು ಮನೆ ಅವರೆಲ್ಲ ಎಲ್ಲರೂ ಹೊರಗಡೆ ಗಾಡಿ ಫರ್ನಿಚರ್ಸ್ ಬಾಡಿಗೆ ಮನೆ ಮಾಡ್ಕೊಂಡು ಹೋಗಿದ್ದಾರೆ ಎಲ್ಲರೂ. ಫರ್ನಿಚರ್ ಎಲ್ಲ ರಾತ್ರಿ ಎಲ್ಲ ಹನ್ನೆರಡು ಗಂಟೆ ಆದ್ರೂ ಕರೆಂಟು ಇಲ್ಲ, ಕತ್ಲಲ್ಲೇ ಮಾಡ್ಕೊಂಡು ತೊಂದರೆ ಆಯಿತು ತುಂಬಾ. ಎಲ್ಲ ರಾತ್ರಿ ಹನ್ನೆರಡು ಗಂಟೆ ಎರಡು ಗಂಟೆ ಗಂಟೆ ನಿದ್ದೆ ಮಾಡಿಲ್ಲ ಎಲ್ಲರೂ ಏರಿಯಾದವರು. ಎಲ್ಲ ಫರ್ನಿಚರ್ ಎಲ್ಲ ಬಾಡಿಗೆ ಮನೆ ಹುಡಿಕೊಂಡು ಹೋಗಿದ್ದಾರೆ ಇಲ್ಲಿ ಇಲ್ಲಿಂದ ಎಲ್ಲರೂ. ತುಂಬ ತೊಂದರೆ ಆಗಿದೆ.
ಇದು ಕೇವಲ ಇವ್ರ ಪರಿಸ್ಥಿತಿ ಅಲ್ಲ, ಈಗ ಕೆಲವೊಂದು ಮನೆಗಳು ನೀರಿನಲ್ಲಿ ಮುಳುಗಿದ್ರೆ ಇನ್ನು ಇಲ್ಲಿ ಈ ಕಡೆ ಇರ್ತಕ್ಕಂಥ ಮನೆಯವರು ಕೂಡ ಆತಂಕದಲ್ಲಿದ್ದಾರೆ. ಹೇಳಿ ಮೇಡಮ್, ಈಗ ನೀವು ಕೂಡ ಈ ಕಡೆ ಈ ಕಡೆ ವಾಸ ಮಾಡ್ತಿದ್ದೀರಾ, ಸೊ ಇಲ್ಲೂ ಕೂಡ ನೀರು ಜಾಸ್ತಿ ಆದ್ರೆ ಮತ್ತೆ ಬರ್ಬೋದು, ಯಾವ ರೀತಿ ಆತಂಕ ಇದೆ ಈ ಭಾಗದಲ್ಲಿ?
ಸರ್, ಇನ್ನೂ ಅದು ಬರ್ತಾ ಬರ್ತಾ ಮೇಲ್ಗಡೆ ಮನೆವರೆಗೂ ಹೋಗ್ತವೆ. ಒಂದೊಂದು ಫ್ಲೋರೆಲ್ಲ ಮನೆಗಳು ಮುಳುಗೋಗ್ತವೆ. ಅಲ್ಲಿರೋ ಜನಗಳೆಲ್ಲ ಈಗ ಆಲ್ಮೋಸ್ಟ್ ನೈಟು ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಅವರು. ಮನೆ ಶಿಫ್ಟು ಐಟಮ್ಸ್ ಎಲ್ಲ ಶಿಫ್ಟ್ ಮಾಡಿದ್ದಾರೆ. ಕೆಲವೊಬ್ರು ಅಲ್ಲಲ್ಲೇ ಬಿಟ್ಟೋಗಿದ್ದಾರೆ. ರಾತ್ರಿ ಕರೆಂಟ್ ಬೇರೆ ಇರಲಿಲ್ಲ. ಆಮೇಲೆ ನಮಗೆ ನೀರಿಗೆ ಸಮಸ್ಯೆ ಆಗುತ್ತೆ, ಮೋಟ್ರ್ ಹಾಕೋಬೇಕು, ನೀರಿರಲ್ಲ. ಆಮೇಲೆ ಕರೆಂಟ್ ಇಲ್ಲ, ಏನೂ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ನಮಗೆ ಯಾರೂ ಇಲ್ಲಿ ಬಂದು ನಮ್ಮನ್ನು ಕೇಳಲ್ಲ. ಬರ್ತಾರೆ, ಇಲ್ಲಿ ನೀರು ಮುಂದೆ ನಿಂತ್ಕೋತಾರೆ, ಫೋಟೋ ತೆಕ್ಕೋತಾರೆ, ಸೆಲ್ಫಿ ತೆಕ್ಕೋತಾರೆ, ಹೊರ್ಟೋಗ್ತಾರೆ. ಬಂದು ಪ್ರತಿಯೊಬ್ಬರೂ ವಿಚಾರಿಸ್ಬೇಕು, ನಿಮ್ಗೆ ಏನು ಸಮಸ್ಯೆ ಆಗಿದೆ, ನಿಮ್ಗೇನಾದ್ರು ಅನುಕೂಲ ಬೇಕಾ, ಬನ್ನಿ ಅಂತ ಕರಿಬೇಕು. ಇಲ್ಲಿ ಅನೌನ್ಸ್ ಮಾಡಬೇಕು, ಬಂದು ನೀರು ಬರುತ್ತೆ, ಎಲ್ಲ ಸೇಫ್ಟಿಯಾಗಿರಿ, ಸೇಫ್ಟಿಯಾಗಿರಿ, ಸೇಫ್ಟಿ ನೋಡ್ಕೊಳ್ಳಿ ಅಂತಾರೆ. ಬಂದು ಸೇಫ್ಟಿಗೆ ಏನೇನು ಬೇಕು ಅನುಕೂಲಗಳನ್ನ ಮಾಡಿಕೊಡ್ಬೇಕು ಬಂದಿಲ್ಲಿ. ಬರ್
ಈಗ ವರ್ಷ ಜೀವನ ಪೂರ್ತಿ ದುಡ್ದು ಕಷ್ಟಪಟ್ಟು ಮನೆ ಕಟ್ಟಿ ಆ ಮನೇಲಿ ವಾಸ ಮಾಡ್ಲಿಕ್ಕೆ ಆಗ್ತಿಲ್ಲ ಅನ್ನೋ ಸಿಚುವೇಶನ್ ನಿರ್ಮಾಣ ಆಗಿದೆ ಈಗ.
ವಾಸ ಸರ್, ಹೋದ ವರ್ಷನೂ ಹಿಂಗೆ ಬಂದರು, ಅನೌನ್ಸ್ ಮಾಡಿದ್ರು, ನೀರು ಬಂತು ಹೋಯ್ತು. ಈ ಐದನೇ ವರ್ಷದಲ್ಲಿ ಸೇಮ್ ಹಿಂಗೆ ಬಂದು ಪೂರ ಕುವೆಂಪು ಬಡಾವಣೆ ಮುಳುಗೋಗಿತ್ತು.
ಆಗ ಜಾಸ್ತಿ.
ಕುವೆಂಪು ಬಡಾವಣೆ, ಕೆ ಎನ್ ಎ ಬಡಾವಣೆ ಎರಡು ಹೆಸರಿಂದ ಕರೀತಾರೆ. ಪೂರ ಮುಳುಗೋಗಿತ್ತು ಸರ್ ಇದು. ಹಾಂ, ಪರಿಹಾರ ಅಂತ ಹತ್ತು ಸಾವಿರ ಕೊಟ್ಟರು, ಅವ್ರ ಮನೆಗೆ ಹೋದರು. ಆ ಮನೆ ಒಳಗಡೆ ಒಂದು ತಿಂಗಳು ವಾಸ ಮಾಡೋಕ್ಕಾಗಲಿಲ್ಲ ಸರ್. ಅನ್ನ ತಿನ್ನೋಕ್ಕಾಗ್ತಾ ಇರಲಿಲ್ಲ ಮನೆ ಒಳಗಡೆ, ಹಾಂ, ನಿದ್ದೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಚಿಕ್ಕ ಚಿಕ್ಕ ಮಕ್ಳುಗಳು, ಈಗೆಲ್ಲ ಸ್ಕೂಲ್ ಇದ್ದಾವೆ, ಸ್ಕೂಲಿಗೆಲ್ಲ ಹೋಗೋದಕ್ಕೆ ಸಮಸ್ಯೆ ಆಗುತ್ತೆ. ಹಾಂ, ಎಲ್ಲ ಅಧಿಕಾರಿಗಳು ಬಂದು ಪ್ರತಿಯೊಬ್ಬರೂ ವಿಚಾರಿಸ್ಬೇಕು, ಕರಿಬೇಕು, ಬನ್ನಿ ನಿಮ್ಗೆ ಏನೇನು ಸಮಸ್ಯೆ ಆಗಿದೆ, ಎಲ್ಲರೂ ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ, ಜಾಗಗಳು ಕೊಡ್ತೀವಿ, ಬನ್ನಿ ಅಲ್ಲಿರಿ. ಹಾಂ,
ಈಗ ಮಳೆ ನೀರು ಮನೆಯೊಳಗೆ ನುಗ್ಗಿರೋದ್ರಿಂದ ಸಾಕಷ್ಟು ನಷ್ಟ ಕೂಡ ಆಗಿದೆ, ಇಲ್ಲಿ ಜನಗಳಿಗೆ ಸಾಕಷ್ಟು ನಷ್ಟ ಆಗಿದೆ ಅಲ್ವಾ?
ನಷ್ಟ ಆಗಿದೆ, ಆಗಿದೆ, ಆಗಿದೆ. ಹಾಂ,
ನಷ್ಟ ಆಗಿದೆ.
ನಷ್ಟ.
ನಷ್ಟ ಆಗಿದೆ ಸರ್. ಫರ್ನಿಚರ್ಸ್ ಹಾಳಾಗಿದ್ದಾವೆ. ಹೋದ ಸಲ ಇದು ಫ್ರಿಡ್ಜು, ವಾಷಿಂಗ್ ಮಿಷನ್ನು, ಫರ್ನಿಚರ್ಸು, ಮನೆ ಎಲ್ಲ ಕಿಟಕಿಗಳು ಎಲ್ಲ ಹಾಳಾಗಿದ್ದು.
ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲ ಎಲ್ಲ ಹೋಗಿದ್ದಾವೆ.
ಹತ್ತು ಸಾವಿರ ಕೊಟ್ಟರು, ಅವ್ರ ಮನೆಗೆ ಹೋಗಿದ್ರು
ಸರ್. ಆಲ್ಮೋಸ್ಟ್ ಅಲ್ಲಿ ನಿನ್ನೆಯಿಂದ
ಓಕೆ, ಮತ್ತೊಬ್ಬರು ಸ್ಥಳೀಯ ನಿವಾಸಿ ನಮ್ಮ ಜೊತೆಗಿದ್ದಾರೆ. ಹೇಳಿ ಸರ್, ಏನೇನೆಲ್ಲ ತೊಂದರೆ ಆಗ್ತಾ ಇದೆ?
ಸರ್ ಇಲ್ಲಿ ಸುಮಾರು ಒಂದು ಎರಡು ದಿನದಿಂದ ಸ್ಟಾರ್ಟ್ ಆಗಿದೆ.
ಕೈ ಕೈ ಬಿಡಿ, ಕೈ ಬಿಡಿ.
ತುಂಬ ಮಳೆ ಬಂದು ಈ ಪ್ರದೇಶ ಏನು ಸರ್ ಇದು, ಜನ ಓಡಾಡೋಕ್ಕಾಗ್ತಿಲ್ಲ, ಅಸ್ತವ್ಯಸ್ತ ಆಗಿದೆ ತುಂಬ. ರಾತ್ರಿ ನಿನ್ನೆ ಸಂಜೆ ಒಂದು ಆಲ್ಮೋಸ್ಟ್ ಅಲ್ಲಿ ಎಂಟು ಲಾರಿಗಳು ಬಂದಿರೋದು ಈ ಏರಿಯಾಗೆ. ಏರಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಈ ಕಡೆಯಿಂದ ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ, ಈ ಪ್ಲೇಸಿಂದ ಫುಲ್ ಎಲ್ಲ ಕೂಡ ಮನೆಗೆ ವೇಕೆಂಟ್ ಆಗಿದ್ದಾರೆ. ಪ್ಲಸ್ ನಮ್ಗೆ ಏನಪ್ಪ ಅಂತಂದರೆ ಇಲ್ಲಿ ಮೂಲಭೂತ ಸೌಕರ್ಯಗಳದು ಈ ಅಷ್ಟೇ ಮೂಲಭೂತ ಸೌಕರ್ಯಗಳು ಮೇಯ್ನ್ ನಮ್ಗೆ ಏನು ಬೇಕು, ರಸ್ತೆ ಬೇಕು, ಕಂಫರ್ಟಬಲ್ ಝೋನ್ ಬೇಕು ಸರ್.
ಇಲ್ಲಿ ಯು ವಿ ಡಿ ಇರೋದ್ರಿಂದ ಬೇಗ ನೀರು ಬರುತ್ತೆ.
ಏನೇ ಆಗಲಿ, ನಾವು ಒಂದು ಮಗು ಇದೆ, ಆ ಮಗು ಎತ್ಕೊಂಡು ನಿನ್ನೆ ನೀವು ಬೆಳಗ್ಗೆ ನೋಡಬೇಕಿತ್ತು, ಆ ಮಗು ದಾಟ್ಸೋಕ್ಕಾಗ್ತಾ ಇರಲಿಲ್ಲ ಈ ಒಂದು ಪ್ರದೇಶದಲ್ಲಿ. ಒಂದು ಏನು ಒಂದು ಎನ್ ಡಿ ಆರ್ ಎಫ್ ತನ್ ತಂಡ ಕೊಡೋದು, ಏನಾದರೂ ಒಂದು ಕೇಳೋದು, ಅದು ಇಲ್ಲ ನಮ್ಮಲ್ಲಿ. ಇವರೊಬ್ಬರು ಮಾಮೂಲಿ ಪುರಸಭೆಯಿಂದ ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ನೀರು ಬರುತ್ತೆ, ಜಾಸ್ತಿ ಆಗುತ್ತೆ, ನೀವು ವೆಕೆಂಟ್ ಮಾಡಿ ಅಂತೇಳಿ. ಎಲ್ಲಿ ಹೋಗೋಣ ಸರ್ ನಾವು?
ಸರ್. ಇದು ಟಾಯ್ಲೆಟ್ಸು ಯು ವಿ D line ಇಲ್ಲೇ ಇದೆ.
ಎಷ್ಟು ಎಲ್ಲಿ ಹೋಗೋಣ ನಾವು? ಇಲ್ಲಿ ಯಾರು ಕೇಳೋರಿಲ್ವಾ ಕೇಳೋರಿಲ್ವಾ? ಇದೊಂದು ನಮ್ಮ ನೋಡಿ ಸರ್, ನಮ್ಮ Holenarasipura ತಾಲೂಕು ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಇಡೀ ಜ ಎಷ್ಟು ಅಂತಂತಂದರೆ ಈ ಪ್ರದೇಶದಲ್ಲಿ ಬರೋಷ್ಟು ನೀರು ಇನ್ನೆಲ್ಲೂ ಸುತ್ತಮುತ್ತ ಬರ್ತಾ ಇಲ್ಲ. ಇಲ್ಲಿ ಈ ಪ್ರದೇಶದಲ್ಲಿ ಕ ಸುಮಾರು ಒಂದು ಐವತ್ತು ಫ್ಯಾಮಿಲಿ ನಂಬ್ಕೊಂಡು ಈ ಜಾಗ ಈ ಪ್ಲೇಸಲ್ಲಿ ಇದ್ದೀವಿ. ಐವತ್ತು ಫ್ಯಾಮಿಲಿನೂ ನಾವು ವೆಕೆಂಟ್ ಮಾಡಬೇಕು ಅಂತಂದರೆ ಹೇಗೆ ಸಾಧ್ಯ ಸರ್? ಸಾವಿರಾರು ಮಟ್ಟ, ಲಕ್ಷಾಂತರ ರೂಪಾಯಿ ಮಟ್ಟಕ್ಕೆ ಲಾಸ್ ಆಗಿದೆ. ಯಾರು ಕೊಡ್ತಾರೆ ಸರ್ ಇದನ್ನು? ಮನೇಲಿರೋ ಫರ್ನಿಚರ್ಸ್ ಹೋಯಿತು. ಮನೆ ಲಾಸ್ಟ್ ಟೈಮ್ ಆಲ್ರೆಡಿ ನಾವು ಆಲ್ರೆಡಿ ಕಳೆದ ಬಾರಿ ನಾವು ಮಾತಾಡಿದ್ದೀವಿ, ಈ ಥರ ಹಿಂಗಾಗಿದೆ, ನಮ್ಮ ಸಮಸ್ಯೆಗೆ ಯಾರೂ ಪರಿಹಾರ ಕೊಡ್ತಾ ಇಲ್ಲ, ಅಟ್ಲೀಸ್ಟ್ ಐದು ಸಾವಿರ ಕೊಡ್ತಾರೆ, ನಾವು ಆ ಪರಿಹಾರದಲ್ಲಿ ಏನು ಮಾಡೋಕ್ಕಾಗುತ್ತೆ ಸರ್? ಬರೀ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ ನಮಗೆ. ಈ ಒಂದು ಇದರಿಂದ ದಯಮಾಡಿ ನಿಮ್ಮ ಕಡೆಯಿಂದ ಒಂದು ನಮ್ಮ ಕಡೆಯಿಂದ ಏನೊಂದು ಕಳವಳ ಕಳಕಳಿಯಿಂದ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಇದನ್ನು ದಯಮಾಡಿ ಆದಷ್ಟು ಬೇಗ ಸಾಲ್ವ್ ಮಾಡಿಕೊಡಿ ಸರ್.
ಅಷ್ಟೇ ಸರ್.
ಇದು ಇಲ್ಲಿನ ನಿವಾಸಿಗಳು ಇರ್ತಕ್ಕಂಥ ಮಾತುಗಳು. ಅಂದ್ರೆ ಇದು ಕೇವಲ ಈ ವರ್ಷ ಈ ವರ್ಷ ಅಷ್ಟೇ ಸಮಸ್ಯೆ ಅಲ್ಲ, ಹಿಂದೆ ಹಲವಾರು ಬಾರಿ ಸಮಸ್ಯೆ ಆಗಿದೆ, ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದೀವಿ, ಈಗಲೂ ಕೂಡ ನೆಮ್ಮದಿ ಇಲ್ಲ. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು, ನಮ್ಮ ಸಮಸ್ಯೆಗೆ ಸ್ಪಂದಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine, Hassan.